ರಾತ್ರಿ ಒಯ್ದು ನನಗೆ ಬಿಡು ಕೂಡಿಸು, ಆಕಿಗೆ ಯಾನ್ ಹೇಳತ್ ಹೇಳಿ ಒಪ್ಪಸಂದ್ರ ಅಂದವ.
ಹೌದು.
ನೋಡ್ರಿ, ಮಗುನ ಕಡದ ಮೈ ಮೇಲೆ ಬಿದ್ದಂಗ ಐತ್ರಿ.
ಇದೇನ್ ದೊಡ್ಡ ಮಾತದ ಅಂತ ಅದಕ್ಕೆ.
ತನ್ನ ಗಂಡಗ ಮತ್ತೊಬ್ರ ಬಳಿ ಯಾರು ಬಿಡ್ತಾರ?
ಹಾ.
ನೀವೇನ್ ಹೇಳಿದ್ರಿ?
ಸತ್ಯ ಸಂಗ ಕೂಡ ಕಡಿತಕ ಗುರುನಾಥ ಸಂಗ ಬ್ಯಾಡ ಎನಗ ಪಾಲ್ತುಕ ಗುರುನಾಥ ಸಂಗ ಬ್ಯಾಡ ಎನಗ ಪಾಲ್ತುಕ. ಗುರುಯ ಬಂದೇನು ನಾನಿನ್ನ ತನಕ ಕಳೆದೋಗಲೆಯನ್ನ ಸೇರಿ ತನಕ. ಗುರುಯ ಬಂದೇನು ನಾನಿನ್ನ ತನಕ ಕಳೆದೋಗಲೆಯನ್ನ ಸಿರಿ ತನಕ. ಸತ್ಯ ಸಂಗ ಕೂಡ ಕಡಿತಕ ಗುರುನಾಥ ಸಂಗ ಬ್ಯಾಡಯನಗ ಪಾಲ್ತುಕ. ಗುರುನಾಥ ಸಂಗ ಬ್ಯಾಡಯನಗ ಪಾಲ್ತುಕ. ಗುರುಯ ಬಂದೆನು ನಾನಿನ್ನ ತನಕ ಕಳೆದೋಗಲಿಯನ್ನ ಸಿರಿ ತನಕ. ಸತ್ಯ ಸಂಗ ಕೂಡ ಗುರುನಾಥ ಸಂಗ ಬ್ಯಾಡಯನಗ ಪಾಲ್ತುಕ. ಗುರುನಾಥ ಸಂಗ ಬ್ಯಾಡ ನನಗ ಪಾಲ್ತುಕ. ಗುರು ಬಂದೆನು ನಾನಿನ್ನ ತನಕ ಕಳೆದೋಗಲಿಯನ ಸಿರಿ ತನಕ. ಗುರು ಬಂದೆನು ನಾನಿನ್ನ ತನಕ ಕಳೆದೋಗಲಿಯನ ಸಿರಿ ತನಕ. ಸತ್ಯ ಸಂಗ ಗುರುನಾಥ ಸಂಗ ಬ್ಯಾಡ ನನಗ ಪಾಲ್ತುಕ. ಗುರುನಾಥ ಸಂಗ ಬ್ಯಾಡ ನನಗ ಪಾಲ್ತುಕ. ಶಿಂಗಣಾಪುರ ಮಹಾರಾಷ್ಟ್ರ ಚೊಕ್ಕ ಮಾಯನೆಲನ ಪೂರ್ವ ದಿಕ್ಕ. ಶಿಂಗಣಪುರ ಮಹಾರಾಷ್ಟ್ರ ತಳಕ, ಮಾಯನೆಲದ ಪೂರ್ವ ದಿಕ್ಕ. ಹಾಲಗಾಳಿ ಬರ್ತವ ಇಲ್ಲ ಲೆಕ್ಕ. ಭಕ್ತರು ಮರುದ ಹುಣ್ಣಿಮೆಗೆ ಮಾಡ್ಯಾರೋ ಅಭಿಷೇಕ. ಭಕ್ತರು ಮರುದ ಹುಣ್ಣಿಮೆಗೆ ಮಾಡ್ಯಾರೋ ಅಭಿಷೇಕ. ಗುರುವನ ನೀನು ನಾನಿನ ತನಕ, ಕನರೋಗನು ಎನಗಿರು ತನಕ. ಗುರುವನ ನೀನು ನಾನಿನ ತನಕ, ಕನರೋಗನು ಎನಗಿರು ತನಕ. ಸತ್ಯ ಸಂಗೀತ ಗುರುನಾಥ ಸಂಗದಾನ ಪಾತುಕ. ಗುರುನಾಥ ಸಂಗದಾನ ಪಾತುಕ. ಜಮಗೌಡಗ ಸಾಕಟ್ಟ ರೊಕ್ಕ, ಬೆಳ್ಳಿ ಬಂಗಾರ ಏರತಿದ್ದ ಒಕ್ಕ. ಜಮಗೌಡಗ ಸಾಕಟ್ಟ ರೊಕ್ಕ, ಬೆಳ್ಳಿ ಬಂಗಾರ ಏರತಿದ್ದ ಒಕ್ಕ. ಮಕ್ಕಳೆಲ್ಲ ಸತಿ ಪತಿ ಮಾಡಿದಕ್ಕ. ಮಗಳಾಗಿ ಬಂದೋರು ಮರುತ್ಯಕ. ಮಗಳಾಗಿ ಬಂದೋರು ಮರುತ್ಯಕ. ಗುರುವನ ನೀನು ನಾನಿನ ತನಕ. ಗುರುವನ ನೀನು ನಾನಿನ ತನಕ. ಹೊನ್ನ ಬೆಳಗಿ ಸತ್ತ ತಾಲೂಕ, 21 ಮಾಡುತ್ತಿರ್ ಕಾಯಕ. ಹೊನ್ನ ಬೆವರಿಗೆ ಚತ್ತ ತಾಲೂಕ, ಸತ್ಯ ಧರ್ಮರು ಮಾಡ್ತೀರ ಕಾಯಕ.
ಬಂಧುಗಳೇ, ಅರಕೇರಿ ಅರಮನೆ, ಬೆವರಿಗೆ ಗುರುಮನಿ, ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ ಅಮಶಿದ್ದ ಮುತ್ಯನ ಮೂಲ ಬಿರುದದಿದು.
ಹೌದು. ಹೌದು.
ಹೌದಿಲ್ಲ?
ಹೌದು.
ಇಡೀ ಸಿದ್ಧಟಿಗೆಲ್ಲ ಈ ಮೂರೇ ಮಾತಿನಾಗ ಅಡಕಾಗ್ಯಾದ.
ಅಡಕೈಯರಿಪ್ಪ.
ಮಾಳಿಂಗರಾಯ ಬೀರದೇವರ ಮುತ್ಯನ ಸಿದ್ಧಟಿಗೆ ಹೇಳಬೇಕಂದ್ರೆ ಮೂರ್ ಮೂರು ತಿಂಗಳ ಸರಿಯಂಗಿಲ್ಲ.
ಹೌದು.
ಅಮಶಿದ್ದ ಮುತ್ಯನ ಸಿದ್ಧಟಿಗೆ ಕೂತು ಹೇಳ್ಬೇಕಂದ್ರೆ ಮೂರ್ ಮೂರು ತಿಂಗಳ ಸರಿಯಂಗಿಲ್ಲ.
ಹೌದು.
ರಾಮಾಯಣ ಹೇಳ್ಬೇಕಂದ್ರೆ ಆರಾರು ತಿಂಗಳ ಸರಿಯಂಗಿಲ್ಲ. ಮಹಾಭಾರತ ಹೇಳ್ಬೇಕಂದ್ರೆ ಆರಾರು ತಿಂಗಳ ಸರಿಯಂಗಿಲ್ಲ.
ಹೌದು.
ಒಂದೇ ಮಾತಿಗಾಗಿ ಮಹಾಭಾರತ ಆಗ್ಯದ.
ಆಗ್ಯದ್ರಿಪ್ಪ.
ಹೆಂಗ?
ಹೆಂಗ?
ಅಂದಾಕ ಬೇಟ ಅಂದಾಜ ಅಂತೇಳಿ ಒಂದೇ ಮಾತ ದ್ರೌಪದಿ ಅತ್ತಿತ್ತದಂದ್ರ ಮಹಾಭಾರತ ಆಗತ್ತಿತ್ತಲ್ಲ.
ಹಾ. ಹೌದು.
ರಾಮಾಯಣ ಹೇಳ್ಕೊತ ಕೂತ್ರ 6 ತಿಂಗಳು ಹೋತದ ಖರೆ, ಒಂದೇ ನಿಮಿಷದಾಗ ಮುಗಿಸ್ಬೇಕು. ಹೆಂಗ?
ಹೆಂಗ?
ಮೂರೇ ಮಾತ್ರಾಗೆ.
ಹೆಂಗ್ರಿಪ್ಪ?
ದಶರಥನ ಕಂದ, ರಾವಣಗ ಕೊಂದ, ಸೀತಾನ ತಂದ. ಮುಗಿತು ರಾಮಾಯಣ.
ಮುಗೀತು. ಹೌದು.
ಮುಗಿತಿಲ್ರಿ?
ಹಾ.
ಅದರಂತೆ ಅರಕೇರಿ ಅರಮನಿ, ಬೆವ್ರಿಗೆ ಗುರುಮನಿ, ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ ಇದೇ ಮೂರೇ ಮಾತಿನಾಗ 1700 ಸಿದ್ಧಟಿಗೆ ಓಯ್ ಅಡಕಾಗ್ಯಾವ.
ಹಾ.
1700 ಸಿದ್ಧಟಿಗೆ ಇದೇ ಮೂರೇ ಮಾತಿನೊಳಗೆ ಅಡಕಾಗ್ಯದ ಬಂಧುಗಳೇ.
ಹೌದು.
ಭೂಮಿ ತಲೆ ಮ್ಯಾಗ ಒಬ್ಬ ಹೆಣ್ಮಗಳಾಗಿ ಹೋದಳು, ಅನಲಾದೇವಿ, ಅನಲಾದೇವಿ ಅಂತೇಳಿ.
ಹೌದು.
ಅವಳ ಹೆಸರ ಅನುಲಾದೇವಿ. ಅಕ್ಕಿ ಎಂಥ ಧರ್ಮದಕ್ಕಿ?
ಎಂತಕ್ರಿಪ್ಪ?
ಪತಿವ್ರತ ಧರ್ಮ ಇತ್ತಕ್ಕಿನಲ್ಲಿ.
ಹೌದು.
ನನ್ನ ಪಾಲಿಗೆ ಏನದ?
ಧರ್ಮ. ಧರ್ಮ.
ಹೌದಿಲ್ಲ?
ಹೌದು.
ಪತಿವ್ರತ ಧರ್ಮದಿಂದ ನಡೆಂತ ಹೆಣ್ಮಗಳಕ್ಕಿ.
ಹೌದು.
ಗಂಡನ ಹೆಸರು ಹೆಳವಂಕ ಮುನಿ.
ಹೌದು.
ಕೈ ಕಾಲ ಮಂಡ, ಕುಷ್ಠ ರೋಗ, ಕೈ ಬಳ್ಳಿನ ಹಿಂಗ ರಗತ, ಕಿವ ರಗತ ಸೋರಬೇಕು ಅಟ್ಟು ಕುಷ್ಠ ರೋಗ ರೀ.
ಹೌದು.
ಮುಟ್ಟದ್ರ ಮೈ ನಾರಬೇಕು ಅಟ್ಟು ಹೊಲಸ.
ಹಾ ಹಾ.
ಅಂತ ಕುಷ್ಠ ರೋಗಿ ಗಂಡನ ಸಂಗಟ ಸಂಸಾರ ಮಾಡ್ತಿಳು ಪತಿವ್ರತ ಹೆಣ್ಮಗಳು ಅನುಲಾದೇವಿ.
ಹೌದು. ಹಾ.
ಅನಲಾದೇವಿ ತ್ರಿಪುರ ಸುಂದರಿ ಇದ್ದಳು.
ಹೌದು.
ನೋಡಿದ್ರ ಮನಸ್ಸು ಹೋಗ್ಬೇಕು ಯಾರನ್ನು, ಅಟ್ಟು ರೂಪ ಚೆಲುವಕಿ ಖರೆ. ಆಕಿನ ಧರ್ಮ ಏನಿತ್ತು?
ಹಾ.
ನನ್ನ ಗಂಡಗ ಬಿಟ್ಟು ಅನ್ಯ ಪುರುಷರೆಲ್ಲ ನನ್ನ ಅಣತಮ್ಮರ ತಿಳಿದಕ್ಕಿದ್ದಳು.
ಹೌದು, ಅಂತ ಧರ್ಮ ಇತ್ತರಿಪ್ಪ ಆಕಿಂತಲ್ಲಿ.
ಅಡವಿ ಅರಣ್ಯದಾಗ ಹಿಂದಕ್ಕ ರೋಗಿಗಳು ಕುಷ್ಠ ರೋಗ ಅಂತ ಯಾರಿಗಾರ ಇತ್ತಂದ್ರ ಊರು ಹೊರಗೆ ಇಡ್ತಿದ್ರು, ಗೊತ್ತದ ನಿಮಗೆಲ್ಲ.
ಹಾ. ಹಾ.
ಒಂದು ಗುಡಿಸಲದಾಗ ಊರು ಹೊರಗ ಅನಲಾದೇವಿ ಗಂಡಗ ಒಯ್ದಿಟ್ಟಿರು.
ಹೌದು.
ಗಂಡ ಊರು ಹೊರಗದಾನಂದ್ರೆ ಗಂಡ ಇದ್ದಲ್ಲಿ ನಾನು ಇರ್ಬೇಕಂತೇಳಿ ಪತಿವ್ರತ ಹೆಣ್ಮಗಳು ಅದೇ ಗುಡಿಸಲದಾಗ ಗಂಡನ ಸಂಗಟ ಸಂಸಾರ ಮಾಡ್ತಿಳು.
ಹೌದು.
ಒಂದು ದಿನ ಏನಾಗ್ಯದ್ರಿ, ಅನಲಾದೇವಿ ಈ ಮನೆಯಾಗ ತನ್ನ ಗುಡಿಸಲದಾಗಿಲ್ಲ.
ಹಾ.
ಒಬ್ಬಾಕಿ ವೇಷಿ ಹೆಣ್ಮಗಳು ಕೆಟ್ಟ ಸುಮಾರು ಹೆಂಗಸದು.
ಅದ. ಹೌದು.
ಅಂತ ವೀಸಿ ಹೆಣ್ಮಗಳು.
ಹಾ.
ಅಕ್ಕಿ ಚಲುವಿಕೆ ಇದ್ದಳು. ಅಕ್ಕಿನೂ ಇವನು ಗುಂಪದ ಕುತ್ತಿದ ಕೊಳೆಯ ಗಂಡ ಕೈಕಾಲ ಕುಷ್ಠರೋಗ, ಆ ಗುಂಪದ ಮುಂದಿಂದ ಹೈದು ಹೊಂಟಳು ಅಕ್ಕಿ.
ಹೌದು.
ಆ ಹೆಣ್ಮಗಳು ಅಲ್ಲಿಂದ ಹೈದು ಹೊಂಟಾಳ.
ಹಾ.
ಅಕ್ಕಿಗೆ ನೋಡದು ನೋಡ್ರಿ ಇವ ಹೆಳವಂಕ ಮುನಿ.
ಹಾ.
ಮನಸ್ಸು ಹೋಯ್ತು ಅಕ್ಕಿನ ಮ್ಯಾಗ.
ಹೌದು.
ಮನಸ್ಸು ಹೋಯ್ತು, ಭಾವ ಬದಲಾದಂಗಾಯ್ತು.
ಹಾ.
ಈ ಜೀವ ಇರಟ್ಟಿಗೆ ಒಮ್ಮೆ ಕಿರ್ಲಿ ಅಕ್ಕಿನ ಮಂಚಕ್ಕೆ ಹೋಗಿ ಕೂಡಿಬೇಕಂದ.
ಹಾ ಹಾ.
ಇವಾರ ಕುಷ್ಠರೋಗಿ ಏನ?
ಖರೆ ಇವಾರೇ ಮಂಡಗೈ ಮಂಡಗನ ಹೋಗ್ಬೇಕಂದ್ರೆ ಇವನಿಗೆ ತ್ರಾಣಿ ಇಲ್ಲ. ಹ್ಯಾಂಗ ಮಾಡದ್ರಿ?
ಹೆಂಗ್ ಮಾಡಿದಂದ್ರಿ?
ಹ್ಯಾಣ್ತಿ ಬಂದಳು, ಅಕ್ಕಿ ಹಾದಳು. ಹ್ಯಾಣ್ತಿ ಬಂದಳು ನೋಡ್ರಿ.
ಹಾ.
ಅನಲಾದೇವಿ ಬಂದು ಗಂಡಗೆ ನೀರು ಕೊಡ್ತಾಳ, ಉಳ್ಳಗ್ ಕೊಡ್ತಾಳ, ಒಟ್ಟ ಉಣಲಾದೇವ.
ಆಗ ಏನತ್ತನ್ರಿಪ್ಪ?
ಅವಾಗ ಅನಲಾದೇವಿ ಹೇಳ್ತಾಳ, ಯಾಕ್ರಿ, ಯಾರು ಏನಾರ ಅಂದಾರೇನೋ?
ಹಾ.
ನಾ ಇಲ್ಲದ ಸಮಯದಾಗ ಯಾರ ನಿಮ್ಮ ಮನ್ಸಿಗೆ ಪೆಟ್ಟಾಗಂಗ ಬೈದಾರೇನೋ?
ಹಾ.
ಯಾರು ಯಾರು ಅಂದಿಲ್ಲ.
ಹೌದು.
ಯಾಕೆ ಉಣಲಾಗಿರಿ? ನಾ ಯಾನು ಬೇಡದ್ನ ಬೇಡದು ಕೊಡ್ತಾ, ನಂಗೆ ಕೈ ಮುಟ್ಟಂದವ.
ಹೌದು.
ಗಂಡ ಹೇಳುದು ಕೇಳಂತದ ನಿನ್ನಲ್ಲಿ ಪತಿವ್ರತ ಧರ್ಮ ಇತ್ತಂದ್ರ, ಗಂಡ ಏನ್ ಹೇಳ್ತಾನ ಅದು ಕೇಳುತ್ತೆ ಅಂತಂದ್ರ ಕೈ ಮುಟ್ಟು.
ಧರ್ಮ ಇತ್ತು.
ಮುಂದೆ ಹಿಂದೆ ವಿಚಾರ ಮಾಡ್ಲಿಲ್ಲ, ಕೈ ಮುಟ್ಟದಳು ಅಕ್ಕಿ.
ಹೌದು.
ಅನಲಾದೇವಿ ಕೈ ಮುಟ್ಟದಳು. ಏನ್ ಬೇಕು ಹೇಳ್ರಿ. ಅವಾಗ ಅಂದ ಅವ ಹೇಳ್ತಾನ, ನೀ ಇಲ್ಲದ ಸಮಯದಾಗ ಈ ಗುಂಪದ ಮುಂದಿಂದ ಒಬ್ಬ ಹೆಣ್ಮಗಳು ಹೈದು ಹೋಗ್ಯಾಳ.
ಹಾ.
ನೋಡ್ಲಿಕ್ಕೆ ಬಹಳ ಚೆಲುವದಾಳ.
ಹೌದು.
ಯಾರದಾರ ಗೊತ್ತಿಲ್ಲ, ಅಕ್ಕಿಗೆ ನೀ ತಪಾಸ ತೆಗಿ, ಅಕ್ಕಿನ ಮಂಚಕ್ಕೆ ಒಂದ್.
ಇದ್ಯಾರು ಬಹಳ ದೊಡ್ಡ ಮಾತು.
ನೋಡ್ರಿ, ಇಂಥವ್ರು ಇರ್ಬೇಕು, ಒಂದ್ ಒಂದು 100 ಮಂದಿ ಇರ್ಬೇಕು ಜಗತ್ತಿ ಉದ್ದಾರೆ.
ಹಾ, ಸಹಜ ಹೇಳ್ತಾರೆ ಇವರು.
ಮುಗುಲು ಕಡದ ಮೈ ಮ್ಯಾಗ ಬಿದ್ದಂಗ ಐತಿ ಹೆಣ್ಮಗಳಿಗೆ.
ಹಾ.
ಖರೆ ಮಾತು ಕೊಟ್ಟಾಳ ಗಂಡಗೆ, ಹ್ಯಾ ಮಾಡೋದು? ಅಕ್ಕಿಗೆ ಹುಡುಕಾಡ್ಬೇಕಲ್ಲ.
ಹಾ. ಹೌದು.
ಅಕ್ಕಿನ ಸೋದ ಹಚ್ಚದಳ ಅಕ್ಕಿ.
ಹಾ.
ನನ್ನ ಗುಂಪದ ಮುಂದಿಂದ ಇಕ್ಕಿನೇ ಹೋಗ್ಯಾಳ ಅಂತೇಳಿ ಗೊತ್ತ ಹಿಡಿದಳು.
ಹೌದು.
ಪತಿವ್ರತ ಧರ್ಮದ ಪ್ರಭಾವ ಇತ್ತಕ್ಕಿನಲ್ಲಿ.
ಇತ್ರಿಪ್ಪ.
ನಸ್ಕಿನ ಟೈಮಿಗೆ ಹೋಗಿ ಅಕ್ಕಿಂದು ರಾಜವಾಡಿ ಇದ್ದಂಗ್ರಿ. ವೇಷಿ ಹೆಣ್ಮಗಳು ದಿನ ಒಬ್ಬರು ಕೂಡ್ತಿಳು, ಅಟ್ಟು ಸುಮಾರು ಹೆಣ್ಮಗಳಿದ್ರು ಅಕ್ಕಿ.
ಹೌದು.
ಅಕ್ಕಿನ ರಾಜವಾಡಿ ಇದ್ದಂಗ ಮನಿ. ಅಕ್ಕಿನ ಮನಿ ಮುಂದೆ ಹೋಗಿ ನಸ್ಕಿನ 4 ಗಂಟೆಗೆ ಅಂಗಳ ಕಸ ಹೊಡೆದು, ನೀರಿನ ಸಡ ಹೊಡೆದು, ರಂಗೋಲಿ ಹಾಕಿ ಬರ್ತಿಳ ಅಕ್ಕಿನ ಮನಿ ಮುಂದೆ ಅನಲಾದೇವಿ.
ಹೌದು ಹೌದು.
ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು. ಅಕ್ಕಿ ತಿಳ್ಕೊಂಡ್ಲು, ನಾರೇ ವೇಷಿ ಇದ್ದ, ಸುಮಾರಿದ್ದ.
ಹೌದು.
ನನ್ನಂತ ಸುಮಾರಕ್ಕಿ ಮನಿ ಮುಂದ ರಂಗೋಲಿ ಹಾಕಿ ನಸ್ಕಿನ ಟೈಮಿದಾಗ ಹೋಗಾಕಿ ಹೆಣ್ಮಕ್ಳು ಯಾವಕ್ಕಿದ್ದಿರ್ಬೇಕು?
ಯಾರಿದ್ರಾಯ್ತು?
ನೋಡಿ ಬಿಡ್ಬೇಕಿದು.
ಕಣ್ಣಾಗಿ ಎಣ್ಣೆ ಹಾಕೊಂಡು ನೋಡ್ಬೇಕಂದ್ರ ಅಕ್ಕಿ.
ಹಾ.
ಏನು?
ಕಣ್ಣಾಗ ಎಣ್ಣೆ ಹಾಕೊಂಡು ನೋಡ್ಬೇಕು.
ನೋಡ್ಬೇಕು.
ಹೌದು.
ಒಂದಿನ ಏನ್ ಮಾಡಿದ್ಳು, ಕೂತ್ಲಿಕ್ಕಿ ಯಾವಾಕಿ ಬರ್ತಾಳೆ ನೋಡ್ಬೇಕಂತೇಳಿ.
ಹಾ.
ಈಕಿ ಹಾದಳು. ಹೋಗಿ ಅಂಗಳ ಕಸ ಹೊಡೆದು, ನೀರಿನ ಸಡ ಹೊಡೆದು, ಹೆಂಡಿಲಿ ಎಲ್ಲ ರಂಗೋಲಿ.
ಎಲ್ಲ ಹೆಂಡಿ ಬಳದಳು. ಹೆಂಡಿ ಬಳದು ಇನ್ನು ರಂಗೋಲಿ ತಗೊಂಡು ಹಾಕತ್ತಿದಳು. ಹೋಗಿ ಕೈ ಹಿಡಿತಳಕ್ಕಿ.
ಹೌದು.
ಯವ್ವಾ ನೋಡ್ರಿ ಹೆಂಗ ಹೇಳ್ತಾಳ, ನಿನ್ನಂತ ಮುತ್ತೈದಿ ಪತಿವ್ರತ ಹೆಣ್ಮಗಳು ನನ್ನಂತ ಸೂಡಿ ಮನೆಗೆ ಬರಬಾರ್ದವ್ವ, ಬರಬಾರ್ದು.
ಹೌದು.
ಅವಾಗ ಆಕೆ ತಳ ಇದ್ರಾಗ ನಂದು ಒಂದು ಸ್ವಾರ್ಥದ ತಂಗಿ, ಯಾನದ ಹೇಳು, ನಾ ಏನು ಬೇಡುತ್ತ ಬೇಡುದು ನೀ ಮಾತ ಪಾಲಿಸ್ತೇನಂಗ ಕೈ ಮುಟ್ಟು.
ಹೌದು. ಹಾ.
ವಚನ ಕೊಡು.
ಅವಾಗ ವಚನ ಕೊಟ್ಟಳು, ಯಾನ್ ಹೇಳ್ತ ಹೇಳು. ಅವಾಗ ಹೇಳ್ತಾಳಕ್ಕಿ, ನಾ ಗುಂಪಾದಾಗ ಇಲ್ಲದ ಸಮಯದಾಗ ಒಮ್ಮ ನನ್ನ ಗಂಡ ಕುಷ್ಠರೋಗಿಯನ ಕುಳೆಯನ ಗುಂಪಾದಾಗ ಕೂತಾಗ ನೀ ಹೈದು ಹೋಗಿದೆ ಅಂತ ನಿನ್ನ ಮ್ಯಾಗ ನನ್ನ ಗಂಡನ ದೃಷ್ಟಿ ಬಿದ್ದದ, ನಿನ್ನ ಮ್ಯಾಗ ಮನಸ್ಸಾಗ್ಯದ, ಒಂದು ರಾತ್ರಿ ನನ್ನ ಗಂಡಗ ಕರ್ಕೊ ನಿನ್ನ ಮಂಚಕ್ಕ.
ಏನತ್ತ? ಹೌದು. ಹೌದು.
ಅವಾಗಂದಳು, ಇದೇನು ಬಹಳ ದೊಡ್ಡ ಮಾತದ.
ಆಕಿ ಹೇಳ್ತಾಳ.
ಇಲ್ಲಿ ಹೇಳ್ತಾಳ ಮಾತು, ಇದೇನು ಬಹಳ ದೊಡ್ಡ ಮಾತದ,
ಎಲ್ಲಿ ಅದ ನೋಡು ದಗದ. ನೀವು ಹೇಳೋ ಮಾತಿಲ್ರಿಯಪ್ಪ.
ಇವತ್ತು ರಾತ್ರಿನೇ ತಗೊಂಡು ಬಾ ಅಂದಳಕ್ಕಿ.
ಹಾ.
ಎಷ್ಟೋ ಮಂದಿ ಸಂಘ ಮಾಡಿದ ನಿನ್ನ ಗಂಡಗೆ ಒಬ್ಬನಿಗೆ ಕೂಡಿದ್ರೆ ಏನಾಗುತ್ತದ, ತಗೊಂಡು ಬಾ. ಕರ್ಮ ಮಾಡದಕ್ಕಿದ್ದಳಕ್ಕಿ.
ಹೌದು.
ಆಕಿ ಏನಿದ್ರು ಕರ್ಮ ಮಾಡದಕ್ಕಿ.
ಹೌದು.
ಈಕಿ ಪತಿವ್ರತದ ಧರ್ಮದ ಪ್ರಭಾವ ಇತ್ತು.
ಹೌದು.
ಆಕಿಗೆ ಒಪ್ಪಿಸಿದಳು, ತನ್ನ ಗುಂಪಾಕ ಬಂದಳು. ಗಂಡಗೆ ಒಯ್ಯದ ಹೆಂಗೇನ,
ಹಂಗ.
ಹೊಳೆ
ಗಂಡರಿ ಕುಳಿ ಅದಾನ, ಮಾರೋಗಿ ಅದಾನ.
ಹಾ. ಹಾ.
ಬುಟ್ಟ್ಯಾಗ ಗಂಡಗೆ ಇಟ್ಟಳು. ಗಂಡನ ಎರಡು ಕಾಲ ಬುಟ್ಟ್ಯಾಗ ಹಿಡಸಲಾದು. ಆ ಅಂಚಿ ಯಾನ ಬುಟ್ಟಿ ಹಂಚಿರ್ತದ, ಅಂಚಿ ಮ್ಯಾಗಿಂದ ಎರಡು ಕಾಲ ಜ್ಯೋತಿ ಬಿಟ್ಳು.
ಹಾ.
ಶಿಂಬಿ ಮಾಡಿ ತಲೆ ಮ್ಯಾಗ ತಗೊಂಡಳು. ಪತಿವ್ರತ ಹೆಣ್ಮಗಳು ಶಿಂಬಿ ಮಾಡಿ ತಲೆ ಮ್ಯಾಗ ಬುಟ್ಟಿ ತಗೊಂಡಳು. ಪತಿವ್ರತ ಹೆಣ್ಮಗಳು ಗಂಡಗ ತಗೊಂಡು ವೇಷೆ ಮನೆಗೆ ಹೊಂಟಾಳ.
ಹಾ, ಏನಾತದ್ರಪ್ಪ ದಾರ್ಯಾಗ?
ದಾರ್ಯಾಗ ಒಂದು ದೊಡ್ಡ ಗಿಡ ರೀ, ತೊಗಲು ಬಗಲಿ ನೋಡ್ರಿಲ್ಲ, ಹ್ಯಾಂಗ ಕಾಲ ತಿಣಕ್ ಹೊಡೆದು ತಲಿ ತೆಳಗ ಮಾಡ್ತಾವ ಹಂಗ ಮಾಂಡವ್ಯ ಋಷಿ ಕಾಲ ತಿಣಕ ಹೊಡೆದು ತಲಿ ತೆಳಗ ಮಾಡಿ ತಪಾ ಕೂತ ಜ್ಯೋತಿ ಬಿದ್ದಿದ್ದ.
ಹಾ. ಆಗ ಏನಾತದ್ರಪ್ಪ?
ಎನಕಿ ಜಾಗಿಗೆ ಮಾಂಡವ್ಯ ಋಷಿ ಅಂದಾರ, ಎನಕಿ ಜಾಗಿಗೆ ಶಾಂಡಿಲ್ಯ ಋಷಿ ಅಂತೇಳಿ ಕರೆದಾರ.
ಹಾ.
ಹೌದಿಲ್ರಿ?
ಹಾ.
ಜ್ಯೋತಿ ತೆಲಗ ಕಾಲ ಕತ್ರ ಕಾಲ ಹಾಕ್ಯಾನ, ತೆಲಗ ತಲಿ ಬಿಟ್ಟನ, ತಪ ಮಾಡಗತ್ತನ. ಬುಟ್ಟ್ಯಾಗ ತಗೊಂಡು ಹೋಗುವಾಗ ಯಾನ ಕಾಲ ಹೊರಗೆ ಬಿದ್ದೆವು, ಅವನ ತೆಲಿಗೆ ಕಾಲ ಬಡಿತು.
ಹೌದು. ಆಗ ಏನಾತನ್ರಿಪ್ಪ?
ಅವ ಋಷಿ ಸಿಟ್ಟಿಗೆ ಬಂದ. ಋಷಿ ಆಡಿದ ಮಾತು ಹುಷಿ ಹೋಗಲ್ಲ.
ಹೌದು.
ನನಗ ಯಾವನ ಕಾಲ ನನ್ನ ನಾ ತಪ ಮಾಡುವಾಗ ನನ್ನ ತೆಲಿಗೆ ಬಡದಾದ, ಅವನ ಶರೀರ ನಾಳೆ ಸೂರ್ಯ ಹೊಂಡ್ರದಾಗ ಸಾವಿರ ತುಕಡಿ ಆಗಲಿ ತಿಳಿ ಶ್ರಾಪ ಕೊಟ್ಟ.
ಹಾ ಹಾ.
ಈಕಿ ಪತಿವ್ರತ ಹೆಣ್ಮಗಳಿದ್ದಳು, ಧರ್ಮ ಪತಿವ್ರತ ಧರ್ಮ ಇದ್ದಿಕ್ಕಿನಲ್ಲಿ.
ಹೌದು.
ಬುಟ್ಟಿ ತೆಳಗೆ ಇಳಿಸದಳಕ್ಕಿ. ಯಾಕ ನಾಳೆ ಸೂರ್ಯ ಹೊಂಡ್ರ ಗಂಡ ಸೈತಾನ, ನನ್ನ ಬಳಿ ಮುತ್ತೈತನ ಪತಿವ್ರತ ಧರ್ಮ ಇತ್ತಂದ್ರೆ ನಾಳೆ ಸೂರ್ಯನೇ ಹೊಂಡಬಾರ್ದಂತೇಳಿ ಸೂರ್ಯ ಗಾಣಿ ಹಾಕಿದಳು.
ಹಾ. ಹಾ.
3 ದಿನ ಸೂರ್ಯ ಹೊಂಡಲಿಲ್ಲ. 3 ದಿನ ಜಗತ್ತೇ ಅಲ್ಲೋಳ ಕಲ್ಲೋಳ ನಡೀತು.
ಹೌದು.
ಬ್ರಹ್ಮ ವಿಷ್ಣು ಮಹಾದೇವಗ ಚಿಂತೆ ಇತ್ತು, ಜಗತ್ತೇ ಹ್ಯಾಂಗ ನಡೆಸೋದು. ಅವಾಗ ಮೂರು ಮಂದಿ ವಿಚಾರ ಮಾಡಿ ಅಕ್ಕಿನ ಬಳಿ ಬಂದರು. ತಾಯಿ, ಸೂರ್ಯಾಗ ಆಣಿ ಹಾಕಿದಿ ನಿನ್ನ ಪತಿವ್ರತ ಧರ್ಮದ ಪ್ರಭಾವದಿಂದ, ಅದು ಆಣಿ ಹಿಂದತ್ತವ, ಸೂರ್ಯ ಹೊಂಡಲಿ.
ಹಾ.
ಸೂರ್ಯ ಹೊಂಟಂದ್ರೆ ನನ್ನ ಗಂಡ ಸಹಿತ ನಾಯನ ಮಾಡಿ ಅಂದಳಕ್ಕಿ.
ಹಾ.
ನಿನ್ನ ಗಂಡಗೆ ಹೊಳ್ಳಿ ಎಬ್ಸೋದು ನಂಬಲಿ, ನಮಗೆ ಬಿಡುವುದಂದ್ರು. ಅವಾಗ ಆಣಿ ಹಿಂದೆ ತೊಗೊಂಡಳು. ಇಲ್ಲಿ 3 ಗಳಿಗೆ ಐತ್ರಿ. ಇವ್ರು ಇಕ್ಕಿಂದು ಆ ಬ್ರಹ್ಮ ವಿಷ್ಣು ಮಹಾದೇವನ ಮಾತಿನೊಳಗೆ ಇಲ್ಲಿ 3 ಗಳಿಗೆ ಐತು.
3 ದಿನ ಒಂದು.
3 ದಿನ ಸೂರ್ಯ ತಡವ್ಯಾಳ, ಇದು 3 ಗಳಿಗೆ ಹೋಯ್ತು.
ಹೌದು.
ಸೂರ್ಯ ಹೊಂಟ ಗಂಡನ ಬುಟ್ಟ್ಯಾಗ 1000 ತುಕಡಿಯಾಗಿ ಬಿತ್ತು. ಹೂವಿನ ಮಳಿ ಸುರಿಸಿದ್ರು. ಬುಟ್ಟ್ಯಂದೆ ಸುಶೀರ್ಭೂತಾಗಿ ಎದ್ದು ಮಾರೋಗ ನಿವಾರಣಾಗಿ ಎದ್ದು ಹೆಳವಂಕ ಮುನಿ ನಿತ್ತ.
ಹೌದು.
ಬಂಧುಗಳೇ, ಅನಲಾದೇವಿಯ ಪತಿವ್ರತ ಧರ್ಮದಿಂದ 3 ದಿನ 3 ಗಳಿಗೆ ಸೂರ್ಯ ತಲುವುದಕ್ಕಾಗಿ ಜಗತ್ತಿದಾಗ 3.5 ಮುಹೂರ್ತ ತಿಳಿ ಅಕ್ಕಿನಿಂದ ಹುಟ್ಟ್ಯದ ಬಂಧುಗಳೇ, ಇದು ಧರ್ಮ.
ಹೌದು ಹೌದು.
ಈಗ ಒಂದು ಮನಿ ಕಟ್ಟುತ್ತೀರಿ, ಒಂದು ಗುಡಿದು ಕಳಸಾರೋಣ ಪೂಜೆ ಮಾಡ್ತೀರಿ, 3.5 ಮುಹೂರ್ತ ನೋಡ್ತೀರಿ, ನೋಡ್ತೀರಿ ಇಲ್ಲ?
ಹೌದು.
3.5 ಮುಹೂರ್ತ ಹುಟ್ಟುವುದೇ ಅನಲಾದೇವಿಯಿಂದ ಧರ್ಮದ ಪ್ರಭಾವ. ಜಗತ್ತಿದಾಗ ಧರ್ಮ ದೊಡ್ಡದದ.
ಹಾ.
ಧರ್ಮದಿಂದ ನಡೆದು ಜಗತ್ತಿದಾಗ ಅನಲಾದೇವಿ ಮುಕ್ತಿಗೆ ಹೋಗ್ಯಾಳ.
ಹೌದು.
ನಾ ಇವತ್ತೆಟ್ಟು ಮಾತು ಧರ್ಮದ ಮಾತೇಳಿದ ಪ್ರತಿಯೊಬ್ಬರಿಗೆ ಮುಕ್ತಿಗೆ ಮುಡಿಸಿದ.
ಹೌದು.
ಕರ್ಮದಿಂದ ಮುಕ್ತಿಗೆ ಯಾರ್ಯಾರು ಮುಟ್ಟ್ಯಾರ ಮುಂದಿನ ಸಂಧಿಗೆ ಹೊರಗೆ ಬರಬೇಕು. ಗಂಟಿ ಖರೆ ಆಗ್ತದ, ಗಂಟಿ ಖರೆ ಆಗ್ತದ ಇದು.
ಹೌದು. ಹೌದು.
ಅದಕ್ಕೆ ಇವತ್ತ ಆ ನಮ್ಮ ತಂದೆನಾದಂಥ ಪರಮೇಶ್ವರ ಮತ್ತೆ ಯಾರಿಗೆ ಬಲ ಕೊಡ್ತಾನ ಅವನಿಗೆ ಬಿಟ್ಟು ಕೊಟ್ಟದ ವಿಷಯ ಅದು. ಹೌದಿಲ್ರಿ?
ಹೌದು ಹೌದು.
ಯಾವ ರೀತಿಯಿಂದ ಗುರುನಾಥನ ಸೇವಾ ಮಾಡೋದದ?
ಹೊನ್ನಬಿರಗಿ ಜತ್ತ ತಾಲೂಕ ಸತ್ಯ ಧರ್ಮರು ಮಾಡ್ತೀರಿ ಕಾಯಕ. ಬೆಳಗಿ ಜಗಡಿ ಮಾಡಿಕೊಂಡನ ಚಡಕ ಬೇಯಣಸಿದ್ದ ಮಗನಿಗೆ ತೋರ್ಸಬ್ಯಾಡು ನಿನ್ನ ಮುಖ. ಬೇಯಣಸಿದ್ದ ಮಗನಿಗೆ ತೋರ್ಸಬ್ಯಾಡು ನಿನ್ನ ಮುಖ. ಗುರುವೆ ಬಂದನು ನಾನಿನ ತನಕ ಅಳಲೋಗಲು ಎನಸಿರಿ ತನಕ. ಗುರುವೆ ಬಂದನು ನಾನಿನ ತನಕ ಅಳಲೋಗಲು ಎನಸಿರಿ ತನಕ. ಸತ್ಯ ಸಂಗಮ ಕಡಿತನಕ ಗುರುನಾಥ ತಪ್ಪದಾನ ಎನಗ ತಾರ್ಕಿಕ. ಗುರುನಾಥ ತಪ್ಪದಾನ ಎನಗ ತಾರ್ಕಿಕ.
ತಾಯಿ ತಂದೆಗೆ ಆಯನ ಮೂಕ, ಗುರುವಿನಲ್ಲಿ ಆಯನ ಏಕ. ತಾಯಿ ತಂದೆಗೆ ಆಯನ ಮೂಕ, ಗುರುವಿನಲ್ಲಿ ಆಯನ ಏಕ. ಭಕ್ತಿ ಮಾಡನ 12 ವರ್ಷ ತನಕ, ಗುರುವಿಗಾಗಿ ತ್ರಾಸ ಕೊಟ್ಟ ತನ್ನ ಜೀವಕ. ಗುರುವಿಗಾಗಿ ತ್ರಾಸ ಕೊಟ್ಟ ತನ್ನ ಜೀವಕ. ಗುರುವ ಮನೆರು ನಾನಿನ ತನಕ, ಪರಲೋಗನು ಸಿರಿ ತನಕ. ಗುರುವ ಮನೆರು ನಾನಿನ ತನಕ, ಪರಲೋಗನು ಸಿರಿ ತನಕ. ಭಕ್ತಿ ಸಂಗದ ಕಡಿದನಕ. ಗುರುನಾಥ ಶಂಕರಾಯಣಗ ಪಾತುಕ. ಗುರುನಾಥ ಶಂಕರಾಯಣಗ ಪಾತುಕ. ಹಗಲ ಇರಳ ತೊಳೆದ ಪಾದುಕ, ಗುರು ನೋಡನ ಶಿಷ್ಯನ ಕೌತುಕ. ಹಗಲ ಇರಳ ತೊಳೆದ ಪಾದುಕ, ಗುರು ನೋಡನ ಶಿಷ್ಯನ ಕೌತುಕ. ಎದ್ದ ಬಂದ ಗುರು ಅಲ್ಲಿ ತನಕ, ಶಿಷ್ಯನಿಗೆ ಹಸ್ತ ಇಟ್ಟನು ಮಸ್ತಕ. ಶಿಷ್ಯನಿಗೆ ಹಸ್ತ ಇಟ್ಟನು ಮಸ್ತಕ. ಗುರುವ ಮನೆಯ ಮಾತಿನ ತನಕ, ಪರಲೋಕನುವನ ಸಿರಿ ತನಕ. ಗುರುವ ಮನೆಯ ಮಾತಿನ ತನಕ, ಪರಲೋಕನುವನ ಸಿರಿ ತನಕ. ಭಕ್ತಿ ಸಂಗದ ಕಡಿದನಕ. ಗುರುನಾಥ ಶಂಕರಾಯಣಗ ಪಾತುಕ. ಗುರುನಾಥ ಶಂಕರಾಯಣಗ ಪಾತುಕ. ತೆಗೆದ ಒಗೆದ ಅಜ್ಞಾನಂದುಕ, ಜನನ ಮರಣ ಕಳವಾನ ದುಃಖ.
ತೆಗೆದ ಮಗನ ಜ್ಞಾನಂದಕ, ಜನನ ಮರಣ ಕರೆದಾನ ದುಃಖ. ಚೈತ್ರ ಏಕಾದಶಿಗೆ ಇಟ್ಟ ಲೆಕ್ಕ. ಮುಂಡಸ ಸುದ್ದಿ ತೋರ್ಸ್ಯಾನ ತನ್ನ ಬೆಳಕ. ಮುಂಡಸ ಸುದ್ದಿ ತೋರ್ಸ್ಯಾನ ತನ್ನ ಬೆಳಕ. ಗುರುವಿನ ನೀನು ನಾನಿನ ತನಕ, ಕಳಲೋಗಲಿಯನ ಸಿರಿ ತನಕ. ಗುರುವಿನ ನೀನು ನಾನಿನ ತನಕ, ಕಳಲೋಗಲಿಯನ ಸಿರಿ ತನಕ. ಸತ್ಯ ಸಂಗ ನಡಿ ಮನಕ. ಗುರುನಾಥ ಸಂಗಬ್ಯಾಡ ಎನಗ ಕಾತುಕ. ಗುರುನಾಥ ಸಂಗಬ್ಯಾಡ ಎನಗ ಕಾತುಕ. ಚೈತ್ರ ಏಕಾದಶಿಗೆ ಹೊಡೆದಂಗ ಸಿಕ್ಕ, ಮುಂಡಸ ಬರ್ತದ ಶಿಂಗ್ಣಾಪುರ ತನಕ. ಚೈತ್ರ ಏಕಾದಶಿಗೆ ಹೊಡೆದಂಗ ಸಿಕ್ಕ, ಮುಂಡಸ ಬರ್ತದ ಶಿಂಗ್ಣಾಪುರ ತನಕ. ಹಿರಿಯರೆಲ್ಲ ಹಾಕ್ಯಾರಪ್ಪ ತೂಕ. ಮುಂಡಸ ಸುದ್ದಿ ಹೋಯಿತು 56 ದೇಶಕ. ಮುಂಡಸ ಸುದ್ದಿ ಹೋಯಿತು 56 ದೇಶಕ. ಗುರುವಿನ ಮ್ಯಾಲ ಮನಸ್ಸಿರ್ಲಿ ಪಕ್ಕ, ಹರಿದಾಡಿ ಮನಸ್ಸಿಗೆ ಹಾಕ್ಯಾನ ಲೋಕ. ಗುರುವಿನ ಮ್ಯಾಲ ಮನಸ್ಸಿರ್ಲಿ ಪಕ್ಕ, ಹರಿದಾಡು ಮನಸ್ಸಿಗೆ ಹಾಕ್ಯಾನ ಲೋಕ. ಗುರು ಮಾಡ್ಕೊಂಡು ಹೋಗೋ ಮೋಕ್ಷಕ್ಕ.
ಗುರು ಮದಗೊಂಡ ಹಾಡುತ್ತಿಸರ ಕೂಡಿದ ದೈವಕ. ಗುರು ಮದಗೊಂಡ ಹಾಡುತ್ತಿಸರ ಕೂಡಿದ ದೈವಕ. ಆ ಗುರುವಿನ ಮಗನ ನಾನಿನ ತನಕ ಗುರುವಿನ ಮಗನ ನಾನಿನ ತನಕ ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಒಂದಾಗಿ ನಮಗೆ ಎಲ್ಲೆಲ್ಲಿ ಆನಂದವೇ, ನಮಗೆ ಎಲ್ಲೆಲ್ಲಿ ಆನಂದವೇ. ಗುರುವಿನ ನಿನ್ನ ನಾನಿನ ತನಕ ಭವರೋಗಕ್ಕೆ ತನಕ. ಗುರುದಾಸ ಅನ್ನದಾನ ಬಾಂಧುಕ. ಗುರುದಾಸ ಅನ್ನದಾನ ಬಾಂಧುಕ.